ಇವತ್ತಿನ ದಿವಸ ನಾನು ನನ್ನ ಹಕ್ಕನ್ನು ಚಲಾಯಿಸಿದ್ದೀನಿ. ಯಾಕೆಂದರೆ ಇವತ್ತಿನ ದಿವಸ ಪ್ರತಿಯೊಬ್ಬರು ತಮ್ಮ ಅಮೂಲ್ಯವಾದ ಓಟನ್ನು ಹಾಕಿ ದೇಶದ ಸ್ಥಿತಿನ ಬದಲಾಯಿಸಬೇಕಾಗಿರೋದು ಭಾಳ ಅವಶ್ಯಕತೆ ಇದೆ. ನನ್ನೊಬ್ಬನಿಗೋಸ್ಕರ ಅಲ್ಲ, ಇಡೀ 140 ಕೋಟಿ ಜನಗಳ ಭವಿಷ್ಯ ಇದರಲ್ಲಿದೆ. ಆದ್ದರಿಂದ ದಯವಿಟ್ಟು ಇವತ್ತು ನನಗೆ open heart surgery ಇದೆ, ಆದರೂ ಬಂದು ನಾನು ಓಟ್ ಹಾಕಿದ್ದೀನಿ. ಕಾರಣ ಇಷ್ಟೇ, ದೇಶದ ಪರಿಸ್ಥಿತಿನ ಬದಲಾಯಿಸಬೇಕು, ನಮ್ಮ ದೇಶನ ನಾವು ಉಳಿಸ್ಕೋಬೇಕು. ಈ ಕಾರಣಕ್ಕೋಸ್ಕರ ನಾನು ಬಂದು ಹಾಕಿದ್ದೀನಿ. ಇನ್ನು ಮುಂದೆ ನಮ್ಮ ಜನತೆಗಳು ಇವರೇ ಬುದ್ಧಿವಂತರಿದ್ದೀರಿ, ಯೋಚನೆ ಮಾಡಿ ಆದಷ್ಟು ಓಟನ್ನು, ನಿಮ್ಮ ಹಕ್ಕನ್ನು ಚಲಾಯಿಸೋಕ್ಕೆ ಪ್ರಯತ್ನ ಪಡಿ, ಚಲಾಯಿಸಿ ದೇಶದ ಪರಿಸ್ಥಿತಿನ ಬದಲಾಯಿಸಿ, ರೈತರ ಬಗ್ಗೆ ಯೋಚನೆ ಮಾಡಿ, ಕಾರ್ಮಿಕರ ಬಗ್ಗೆ ಯೋಚನೆ ಮಾಡಿ, ನಮ್ಮ ಈಗಿನ ಹಾಗೂ ಮುಂದಿನ ಪೀಳಿಗೆಯ ಬಗ್ಗೆ ಯೋಚನೆ ಮಾಡಿ ದಯವಿಟ್ಟು ನಿಮ್ಮ ಹಕ್ಕನ್ನು ಚಲಾಯಿಸಿ. ಇಷ್ಟನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ನಾಸಿರ್ ಅಲಿ ಖಾನ್ ಅಂದ್ಬಿಟ್ಟು. ಇವತ್ತು ನನಗೆ open heart surgery ಇದೆ, ಆದರೂ ಕೂಡ ನಾನು ಬಂದಿದ್ದೀನಿ.
नहीं होता है पापा।